ಬಿಗ್ ಬಾಸ್ ನ ಮೊದಲ ಸ್ಪರ್ಧಿ, ಎಷ್ಟೋ ಅನಾಥ ಮಕ್ಕಳಿಗೆ ದಾರಿದೀಪವಾಗಿರುವ ಬಡವರ ಬಂಧು, ಕಲಿಯುಗದ ಕರ್ಣ ದೀನ ರತ್ನಾಕರರವರು.
ಕಲಿಯುಗದ ಕರುಣ.
ಬಿಗ್ ಬಾಸ್ ನ ಎರಡನೇ ಸ್ಪರ್ಧಿ, ಹದಿನೇಳು ರೇಪ್ ಎಂಬತ್ತೇಳು ಕೊಲೆ ಮಾಡಿ ಅನೇಕ ಬಾರಿ ಜೈಲ್ಗೋಗಿ ಈಗ ಪೆರೋಲ್ ಮೇಲೆ ಬಂದಿರುವ ಸೈಕ್ ಸೀನರ್ ಅವರು.
ಏ, ಇವ್ರೇನ ಬಿಗ್ ಬಾಸ್ ಹಿಂಗ್ ಮಾಡ್ಬಿಟ್ರು? ಅವನ್ನೆಲ್ಲ ಕೊಲೆ ಅಂತ ಕಣವ್ರೆ.
ರತ್ನಾಕರ್, ಬಿಗ್ ಬಾಸ್ ನಿಮಗೆ ಒಂದು ತಟ್ಟೆ ಅನ್ನವನ್ನು ಕೊಡಲಾಗುತ್ತದೆ, ಅದನ್ನು ನೀವೊಬ್ಬರೇ ಕಸಿದುಕೊಂಡು ತಿನ್ನಬೇಕು. ಬಿಗ್ ಬಾಸ್ ಅದೇಗಾಗುತ್ತೆ? ಅವ್ರು ಕೊಲೆ ಮಾಡಿರ್ಲಿ ಇನ್ನೊಂದ್ ಮಾಡಿರ್ಲಿ, ಪಾಪ ಅವರು ಮನುಷ್ಯ ಅಲ್ವಾ? ಅನ್ನ ಹಂಚ್ಕೊಂಡ್ ತಿನ್ನೋದ್ರಲ್ಲಿ ತಪ್ಪೇನಿದೆ? ನಾನು ಅವ್ರು ಕೊಡ್ತೀನಿ ಬಿಗ್ ಬಾಸ್. ಇದು ಬಿಗ್ ಬಾಸ್ ನ ಆದೇಶ. ಅಗ್ರಿಮೆಂಟ್ ನ ಪ್ರಕಾರ ಬಿಗ್ ಬಾಸ್ ಆದೇಶವನ್ನು ನೀವು ಪಾಲಿಸಲೇಬೇಕು. ಸರಿ ಬಿಗ್ ಬಾಸ್.
ಏನೋ ನನಗ ಅನ್ನ ಕೊಡಲ್ವಾ ಅವನು? ಅವನನ್ನ ಕತ್ತರ್ಸಾಕ್ಬಿಡ್ತೀನಿ, ಅಡ್ಡ ಅಡ್ಡ ಕುಯ್ದಾಕ್ಬಿಡ್ತೀನಿ. ತಗೊಳ್ಳಿ ಸರ್, ಪರವಾಗಿಲ್ಲ. ನೀವು ತುಂಬಾ ದೊಡ್ಡ ದಾನಿಗಳಂತ ನಾನು ಕೇಳಿದ್ದೀನಿ. ನೀವೇ ತಿನ್ನಿ, ನೀವೇ ಚೆನ್ನಾಗಿರಿ. ಆ, ಈ ಗೋಲ್ಡ್ ಚೈನು ತಗೊಳ್ಳಿ ಸರ್. ಆ ಚುಲ್ಮೆ ಆಗ ದಾನ ಮಾಡ್ಬೇಡಿ ಆಯ್ತಾ? ಆ, ತಗೊಳ್ಳಿ ಸರ್.
ಇವನ್ನ ಹೋಗಿ ಹೋಗಿ ನಾವು ದೇವ್ರು ಅನ್ಕೊಂಡಿದ್ವಲ್ಲ, ಕಳ್ಳನ್ ಮಗ ಇವನ್ ಅನಾಥಾಶ್ರಮದಲ್ಲಿ ಅದೇನ್ ನಡ್ಸ್ತಾನೇನೋ. ಒಂದಿಡಿ ಅನ್ನ ಕೊಡ್ಲಿಲ್ವಲ್ಲ ಪಾಪ ಅವನಿಗೆ.
ಅಷ್ಟ್ ದೊಡ್ಡ ರೌಡಿ ಅಂತಾರೆ, ನೋಡಕ್ ಅಮಾಯಕನಿದ್ದಂಗ ಅವನೇ.
ಪಾಪ, ಅಷ್ಟು ಕೊಲೆಗಳನ್ನ ಮತ್ತೆ ರೇಪ್ಗಳನ್ನ ಏನೋ ಗೊತ್ತಿಲ್ಲದೆ ಮಾಡಿರ್ತಾನೆ.
ಬಿಗ್ ಬಾಸ್ ನ ಇಪ್ಪತ್ತನೇ ಸೀಸನ್ ನಲ್ಲಿ ಅತಿ ಹೆಚ್ಚು ವೋಟ್ ಪಡೆದು ವಿನ್ನರ್ ಆಗಿರೋದು ಜನಗಳ ಕಣ್ಮಣಿ ಸೈಕ್ ಸೀನಾ.
ಅದಕ್ಕೆ ಹೇಳೋದು, ಸತ್ಯ ಧರ್ಮ ನಮ್ದೋರು ಯಾವತ್ತೂ ಸೋಲಲ್ಲ ಅಂತ.